ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಾವೆಲ್ಲ ನೋಡಿದ ಹಾಗೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ಈ ಒಂದು ಬಿಗ್ ಬಾಸ್ಗೆ ಇಬ್ಬರು ಸದಸ್ಯರು ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಒಬ್ಬರು ಮೇನ್ ಡೋರ್ನ ಮುಖಾಂತರ ಹಾಗೂ ಒಬ್ಬರು ಕಿಚನ್ನ ಮುಖಾಂತರ ಬಿಗ್ ಬಾಸ್ ಒಂದು ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಖಡಕ್ಕಾಗಿ ನಿನ್ನೆ ಒಂದು ಆಟ ಆಡಿದ್ರು ಅಂತ ನೀವೆಲ್ಲ ನೋಡಿರ್ಬೋದು. ನೇರವಾಗಿ ತ್ರಿವಿಕ್ರಮ್ ವಿರುದ್ಧ ಹಾಗೂ ಮಂಜು ವಿರುದ್ಧ ದೊಡ್ಡ ದೊಡ್ಡ ಪ್ಲೇಯರ್ಸನ್ನೇ ಟಾರ್ಗೆಟ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಇನ್ನು ನಿನ್ನೆ ಮೊದಲನೇ ದಿನ ಆಗಿರೋದ್ರಿಂದ ಇಬ್ರು ಕಂಟೆಸ್ಟೆಂಟ್ಗಳು ತುಂಬಾನೇ ಒಂದು ಜೋಶಲ್ಲಿದ್ರು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ರಜತ್ ಅವರು ತುಂಬಾನೇ ಒಂದು ದೊಡ್ಡ ಜೋಶ್ನಲ್ಲೇ ಇದ್ರು ಅನ್ಸುತ್ತೆ. ಎಲ್ರಿಗೂ ಕೂಡ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಾನೆ ಇದ್ರು. ಅದ್ರ ಜೊತೆಗೆ ಶೋಭಾ ಶೆಟ್ಟಿ ಅವರು ಕೂಡ ನೇರವಾಗಿ ತ್ರಿವಿಕ್ರಮ್ ವಿರುದ್ಧ ತುಂಬಾನೇ ಒಂದು ಕೌಂಟರ್ಗಳನ್ನ ಕೊಡ್ತಾನೆ ಇದ್ರು. ಹೀಗಾಗಿ ಈ ಒಂದು ನಾಮಿನೇಷನ್ ವಿಚಾರಕ್ಕೆ ಬಂದಾಗ ಜಡ್ಜ್ ಆಗಿ ಕೂತಂತ ಅವರು ಕೂಡ ತುಂಬಾನೇ ಒಂದು ಒಳ್ಳೆಯ ಜಡ್ಜ್ಮೆಂಟ್ ಅನ್ನ ಕೊಟ್ಟರು ಅಂತಾನೆ ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಅವರು ನಿನ್ನೆ ಒಂದು ತೆಂಗಿನಕಾಯಿ ಹೊಡೆಯುವಂತ ಒಂದು ಟಾಸ್ಕ್ನಲ್ಲಿ ಬಿಗ್ ಬಾಸ್ ಅವರು ಕೇಳುವಂತ ಪ್ರಶ್ನೆಗೆ ಗೌತಮಿ ಅವರನ್ನ ತುಂಬಾನೇ ಟಾರ್ಗೆಟ್ ಮಾಡಿ ಆಡಿದ್ರು ಅಂತಾನೆ ಹೇಳ್ಬೋದು. ಸೊ ಒಟ್ನಲ್ಲಿ ನಿನ್ನೆ ಮೊದಲನೇ ದಿನ ಆಗಿರೋದ್ರಿಂದ ಇಬ್ಬರು ಕಂಟೆಸ್ಟೆಂಟ್ಗಳು ತುಂಬಾನೇ ಒಂದು ಜೋಶ್ ಹಾಗೂ ಸ್ಪಿರಿಟ್ ಅಲ್ಲಿ ಇದ್ರು ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ಒಂದು ವಿಚಾರಕ್ಕೆ ಬರೋದಾದ್ರೆ, ಇವತ್ತು ಒಂದು ನಾಮಿನೇಷನ್ ಅಲ್ಲಿ ಆ ಒಂದು ಜಡ್ಜ್ಮೆಂಟ್ ಯಾವ ರೀತಿ ಇತ್ತು, ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಅಭಿಪ್ರಾಯ ತಿಳಿಸೋಕೆ ಉಳಿದ ಸದಸ್ಯರಿಗೆ ಒಂದು ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಮಂಜು ಅವರ ವಿರುದ್ಧ ಶೋಭಾ ಶೆಟ್ಟಿ ತುಂಬಾನೇ ಒಂದು ಜೋರು ಧ್ವನಿ ಮಾಡಿ ಆವಾಜನ್ನ ಹಾಕ್ತಾರೆ. ಉಗ್ರ ಮಂಜು ಅವರಿಗೆ ಯಾವುದೇ ರೀತಿಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಬರೋದಿಲ್ಲ, ಕಾರಣಗಳು ತಪ್ಪು ತಪ್ಪಾಗಿ ಕೊಡ್ತಾರೆ. ಯಾವುದೇ ರೀತಿಯ ಸೆನ್ಸ್ ಅನ್ನ ಇರಲಾರ್ದೆ ಒಂದು ಕಾರಣವನ್ನ ಕೊಡೋದಕ್ಕೆ ಶೋಭಾ ಶೆಟ್ಟಿ ಅವರು ತುಂಬಾನೇ ಒಂದು ಗರಂ ಆಗಿ ಮಂಜು ಅವರ ವಿರುದ್ಧ ಮಾತನಾಡ್ತಾರೆ. ಅದರ ಬೆನ್ನಲ್ಲೇ ಈಗ ಶೋಭಾ ಶೆಟ್ಟಿ ಅವರು ಮೋಕ್ಷಿತಾ ಅವರ ವಿರುದ್ಧ ಕೂಡ ದೊಡ್ಡ ಜಗಳವನ್ನ ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಈ ಒಂದು ಕಾರಣ ಕೊಡುವ ಒಂದು ಸಂದರ್ಭದಲ್ಲಿ ಮೋಕ್ಷಿತಾ ಅವರು ಡಾಮಿನೇಟಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಸೊ ಆ ಒಂದು ಸ್ಟೇಟ್ಮೆಂಟ್ಗಾಗಿ ಅದರ ವಿರುದ್ಧ ಈಗ ಶೋಭಾ ಶೆಟ್ಟಿ ಅವರು ತುಂಬಾನೇ ಒಂದು ಗರಂ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಮೋಕ್ಷಿತಾ ಹಾಗೂ ಶೋಭಾ ಶೆಟ್ಟಿ ಅವರ ನಡುವೆ ಮಾತಿನ ಚಕಮಕಿ ಆಗಿದೆ ಅಂತಾನೆ ಹೇಳ್ಬೋದು. ಶೋಭಾ ಶೆಟ್ಟಿ ಅವರ ಖಡಕ್ಕಾದಂಥ ಮಾತು, ಜೋರು ಧ್ವನಿಯನ್ನ ಕೇಳಿಸ್ಕೊಂಡ ಹನುಮಂತು ಹಾಗೂ ಧನರಾಜ್ ಅವರು ಹೆದರ್ಕೊಂಡ ಹಾಗೆ ಕಾಣಿಸ್ತಿದ್ದಾರೆ. ಯಾಕೆಂತಂದ್ರೆ ಇವರು ಇಲ್ಲಿಯವರೆಗೂ ಯಾವುದೇ ರೀತಿಯ ಒಂದು ದೊಡ್ಡ ಧ್ವನಿ ಆಗಲಿ, ಮೊದಲಿಗೆ ಜಗದೀಶ್ ಅವರು ಇದ್ದಾಗ ಈ ರೀತಿಯ ಮಾತುಗಳು ಹಾಗೂ ಧ್ವನಿಗಳು ಕೇಳಿ ಬರ್ತಿತ್ತು. ಆದರೆ ಅವರು ಹೋದ ನಂತರ ಮನೆ ತುಂಬಾ ಸೈಲೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಜಗಳ ಆಗುತ್ತದೆ ಅನ್ನೋದನ್ನ ಬಿಟ್ಟರೆ ಪ್ರತಿದಿನ ಯಾವುದೇ ರೀತಿಯ ಜಗಳಗಳು ಆಗ್ತಾ ಇರಲಿಲ್ಲ. ಆದರೆ ಶೋಭಾ ಶೆಟ್ಟಿ ಅವರು ಹೋದ ನಂತರ ಇನ್ಮೇಲೆ ಪ್ರತಿದಿನ ಜಗಳವಾಗುತ್ತೆ ಅಂತ ಊಹಿಸಲಾಗ್ತಿದೆ. ಒಟ್ನಲ್ಲಿ ನಮ್ಮ ಕನ್ನಡತಿಯಾದಂಥ ಶೋಭಾ ಶೆಟ್ಟಿ ಅವರು ತೆಲುಗು ಬಿಗ್ ಬಾಸ್ನಲ್ಲಿ ಒಂದು ಒಳ್ಳೆಯ ಹೆಸರು ಹಾಗೂ ಛಾಪನ್ನ ಮೂಡಿಸಿದ್ದಾರೆ. ಈಗ ಅದೇ ರೀತಿ ಕನ್ನಡ ಬಿಗ್ ಬಾಸ್ನಲ್ಲೂ ಬಂದು ಕೂಡ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೌಂಟರ್ಗಳನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಮನೆ ತುಂಬ ಬದಲಾಗಲಿದೆ ಅಂತಾನೆ ಹೇಳ್ಬೋದು. ಒಂದಿಷ್ಟು ಜನರ ಒಂದು ಮುಖವಾಡಗಳನ್ನು ಶೋಭಾ ಶೆಟ್ಟಿ ಅವರು ಬಿಚ್ಚೇ ಬಿಚ್ಚುತ್ತಾರೆ ಅಂತ ವೀಕ್ಷಕರ ಅಭಿಪ್ರಾಯ. ಸೊ ನಿಮ್ಗೇನನ್ಸುತ್ತೆ, ಶೋಭಾ ಶೆಟ್ಟಿ ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಡಲಿದ್ದಾರೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.